ಸತೀಶ್ ರೆಡ್ಡಿಯ ಮೂವರು ಗನ್ಮ್ಯಾನ್ಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮಹೇಂದ್ರ ಸಿಂಗ್, ಬಲ್ಜಿತ್ ಸಿಂಗ್ ಮತ್ತು ಗುರುಚರಣ್ ಸಿಂಗ್ ಮೂವರನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸತೀಶ್ ರೆಡ್ಡಿಯ ಮೂವರು ಗನ್ಮ್ಯಾನ್ಗಳಿಂದಲೇ ಈ ಕೃತ್ಯ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಜನವರಿ 1ರಂದು ಫೈರಿಂಗ್ ನಡೆಸಿದ್ದರು ಮೂವರು ಗನ್ಮ್ಯಾನ್ಗಳು. ಪಂಜಾಬ್ ಮೂಲದ ಮೂವರು ಖಾಸಗಿ ಗನ್ಮ್ಯಾನ್ಗಳವರು. ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಬಳ್ಳಾರಿ ಬ್ರೂಸ್ಪೇಟ್ ಠಾಣೆಯ ಪೊಲೀಸರಿಂದ ಆ ಗನ್ಮ್ಯಾನ್ಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಇನ್ನು ವಿಡಿಯೋ ಆಧರಿಸಿ 10ಕ್ಕೂ ಹೆಚ್ಚು ಜನರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಕೆಲವರು ಈ ಮೂವರು ಗನ್ಮ್ಯಾನ್ಗಳ ಪೈಕಿ, ಯಾಕಂತ ಹೇಳಿದ್ರೆ ಅವರು ಪಂಜಾಬಿ ಪೇಟವನ್ನು ಧರಿಸಿದ್ದಾರೆ, ಸಫಾರಿ ಡ್ರೆಸ್ ಹಾಕಿದ್ದಾರೆ, ಅವರು ಈಸಿಲಿ ಐಡೆಂಟಿಫೈ ಆಗ್ತಾರೆ. ಮಾಮೂಲಿ ವ್ಯಕ್ತಿಗಳಿಗೂ ಈ ಗನ್ಮ್ಯಾನ್ಗಳಿಗೂ ವೇಷ ಮತ್ತು ಧರಿಸಿನಲ್ಲಿ ವ್ಯತ್ಯಾಸಗಳಿರುವ ಕಾರಣಕ್ಕಾಗಿ ಐಡೆಂಟಿಫೈ ಆಗಿದ್ದಾರೆ. ಜೊತೆಗೆ ಇವರು ಕೆಲವರು ಗಾಳಿಯಲ್ಲಿ ಗುಂಡಾರಿಸಿದ್ದಾರೆ, ಇನ್ನು ಕೆಲವರು ಜನಾರ್ದನ ರೆಡ್ಡಿಯ ನಿವಾಸದತ್ತ ಗುಂಡಾರಿಸಿದ್ದಾರೆ. ಸೊ ಹೀಗಾಗಿ ಎಲ್ಲ ವಿಡಿಯೋಗಳನ್ನು ನೋಡಿ ಯಾರು ಗುಂಡು ಹಾರಿಸಿದ್ದಾರೆ ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಪೊಲೀಸರು ಈ ವಿಡಿಯೋಗಳನ್ನು ನೋಡಿದರು. ಆನಂತರ ಕೊನೆಗೆ ಯಾರು ಫೈರಿಂಗ್ ಮಾಡಿದ್ದಾರೆ ಅನ್ನೋದನ್ನು ಖಚಿತಪಡಿಸಿಕೊಂಡ ನಂತರದಲ್ಲಿ ಅವರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ಗನ್ಮ್ಯಾನ್ಗಳು ಮಾತ್ರವಲ್ಲದೆ ನೋಡಿ, ಆರಂಭ ಎಲ್ಲಾಯಿತು ಅಂತ ನೋಡಬೇಕಾಗುತ್ತೆ ಘಟನೆ. ಜನವರಿ 1ಕ್ಕೆ ಬ್ಯಾನರ್ ಕಟ್ಟುವ ವಿಚಾರ, ಎಲ್ಲಿ ಬ್ಯಾನರ್ ಕಟ್ಟಿದ್ರು? ಜನಾರ್ದನ್ ರೆಡ್ಡಿಯ ನಿವಾಸದ ಮುಂದೆ. ಆ ಬ್ಯಾನರ್ ಕಟ್ಟಿದ್ದ ಕಾರಣಕ್ಕಾಗಿಯೇ ಅದನ್ನು ತೆರವುಗೊಳಿಸಲಿಕ್ಕೆ ಜನಾರ್ದನ ರೆಡ್ಡಿ ಮುಂದಾದರು, ಮತ್ತು ಅದನ್ನು ಅಗೇನ್ ಮತ್ತೆ ಅಲ್ಲಿ ಪುನಃ ಸ್ಥಾಪಿಸಲಿಕ್ಕೆ ಕೆಲವರು ಮುಂದಾದರು. ಘಟನೆಯ ಮೂಲ ಕಾರಣ ಅಂತ ಹೇಳಿದ್ರೆ ಬ್ಯಾನರ್. ಬ್ಯಾನರ್ ಕಟ್ಟಿದ್ಯಾರು, ಬ್ಯಾನರ್ ತೆರವುಗೊಳಿಸಿದ್ದಾರು, ಸಂಘರ್ಷ ಹೇಗೆ ಏರ್ಪಟ್ಟಿತ್ತು, ಆ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ 10 ಜನರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. 10 ಜನರನ್ನ ವಶಕ್ಕೆ ಪಡೆದುಕೊಂಡು ಜೊತೆಗೆ ಕಲ್ಲು ತೂರಾಟ ಮಾಡಿದ್ದಾರೆ ಏಕಾಏಕಿಯಾಗಿ. ನೋಡಿ, ಇದೊಂದು ಪ್ರೀ ಪ್ಲಾನ್ಡ್ ಘಟನೆ ಅಲ್ಲ ಅಂತ ಹೇಳಿದ್ರೆ ಏಕಾಏಕಿಯಾಗಿ ಅಷ್ಟು ಜನ ಒಂದೆಡೆ ಹೇಗೆ ಸೇರಲು ಸಾಧ್ಯ? ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಲ್ಲುಗಳು ಸಂಗ್ರಹವಾಗೋದು ಹೇಗೆ ಸಾಧ್ಯ? ಅದೆಲ್ಲವೂ ಕೂಡ ಈಗ ಪ್ರಶ್ನೆಯಾಗಿ ಕಾಡ್ತಾ ಇದೆ. ವಿಡಿಯೋವನ್ನು ಆಧರಿಸಿ ಈ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದು ಮಾತ್ರವಲ್ಲದೆ ಇನ್ನು 10 ಜನರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಬ್ರೂಸ್ಪೇಟ್ ಠಾಣೆಯ ಪೊಲೀಸರು.